ಖಾಸಗಿ ಜಮೀನುಗಳಲ್ಲಿರುವ ಎಲ್ಲ ಕಾಡಾನೆಗಳನ್ನು ಸೆರೆಹಿಡಿದು ಅರಣ್ಯ ಆವಾಸ ಸ್ಥಾನಗಳಿಗೆ ಸ್ಥಳಾಂತರ ಮಾಡಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಎನ್ವಿರಾನ್ಮೆಂಟ್ ಅಂಡ್ ಹೆಲ್ತ್ ಫೌಂಡೇಶನ್ನ ಸ್ಥಾಪಕ ಕರ್ನಲ್ ಚೆಪ್ಪುಡಿರ ಮುತ್ತಣ್ಣ ಒತ್ತಾಯಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಕಾಫಿ ತೋಟಗಳಲ್ಲಿ ಕಾಡಾನೆಗಳ ಹಾವಳಿ ಮಿತಿ ಮೀರಿದ್ದು, ಮುಂದಿನ ದಿನಗಳಲ್ಲಿ ಕಾರ್ಮಿಕರ ಕೊರತೆ ಹೆಚ್ಚಾಗಲಿದೆ. ಈ ನಿಟ್ಟಿನಲ್ಲಿ ಅರಣ್ಯ ಸಚಿವರು ಕ್ರಮ ಕೈಗೊಳ್ಳಬೇಕೆಂದರು. ಕಾಡಾನೆಗಳ ನಿಯಂತ್ರಣಕ್ಕೆ ಅವುಗಳಿಗೆ ಆಹಾರ ಮತ್ತು ನೀರಿನ ಸೌಲಭ್ಯ ಸಿಗುವಂತೆ ನೋಡಿಕೊಳ್ಳಬೇಕು. ತಂತಿ ಬೇಲಿಗಳ ರೂಪದಲ್ಲಿ ಬ್ಯಾರಿಕೇಡ್ಗಳ ಆವರಣಗಳನ್ನು ರಚನೆ ಮಾಡಬೇಕು. ನೀರು ಲಭ್ಯತೆ ಇರುವ ಅರಣ್ಯ ಪ್ರದೇಶಗಳಿಗೆ ಕಾಡಾನೆಗಳನ್ನು ಬಿಡಬೇಕು. ಅರಣ್ಯ ಗಡಿಯಲ್ಲಿರುವ ಬ್ಯಾರಿಕೇಡ್ಗಳನ್ನು ಮೇಲ್ದರ್ಜೆಗೇರಿಸಿ ನಿರ್ವಹಣೆಗೆ ಆಯಾ ಗ್ರಾಮ ಪಂಚಾಯತ್ಗಳ ಸಹಭಾಗಿತ್ವ ಪಡೆದುಕೊಳ್ಳಬೇಕು. ಕಾಡಾನೆಗಳ ಸುರಕ್ಷಿತ ತಾಣಗಳನ್ನು ತೆರೆಯಬೇಕು ಮತ್ತು ಆನೆ ಕಾರಿಡಾರ್ಗಳನ್ನು ನಿರ್ಮಿಸಬೇಕೆಂದು ಒತ್ತಾಯಿಸಿದರು. ಹುಲಿ ಸುರಕ್ಷಿತ ಪ್ರದೇಶದ ಹೊರವಲಯದಲ್ಲಿರುವ ಏಳು ವರ್ಷ ಮೇಲ್ಪಟ್ಟ ಎಲ್ಲ ಹುಲಿಗಳಿಗೆ ಕೊರಳಪಟ್ಟಿ ಅಳವಡಿಸಬೇಕು. ಕರ್ನಾಟಕ ಅರಣ್ಯ ಇಲಾಖೆಗೆ ಹೆಚ್ಚಿನ ಬಜೆಟ್ ಹಂಚಿಕೆ ಮಾಡಬೇಕು. ಕೊಡಗು ಮತ್ತು ಅಕ್ಕಪಕ್ಕದ ಪ್ರದೇಶಗಳಲ್ಲಿನ ಅರಣ್ಯ ಆವಾಸ ಸ್ಥಾನಗಳಲ್ಲಿನ ಯಾವುದೇ ಹೆಚ್ಚಿನ ಯೋಜನೆಗಳಿಗೆ ಮಿತಿಯನ್ನು ಹೇರುವ ಬಗ್ಗೆ ಸರ್ಕಾರ ನಿರ್ಣಯ ಕೈಗೊಳ್ಳಬೇಕೆಂದು ಕರ್ನಲ್ ಚೆಪ್ಪುಡಿರ ಮುತ್ತಣ್ಣ ತಿಳಿಸಿದರು.
ಇವಾಗ ಹೀಗೆ ಹಾಕ್ಕೊಂಡಿದ್ರೆ ಮತ್ತೆ ಇನ್ನೊಂದು ವಿಷಯ ಏನಂದರೆ, ಇವಾಗ ಕೆಲವು ಈ ಆನೆದು ಗಲಾಟೆ ಎಲ್ಲ ಡೇ ಟೈಮಲ್ಲಿ ಆಗ್ತಾ ಉಂಟು. ಇಲ್ದೋದ್ರೆ ರಾತ್ರಿ ಆಗೋದು, ತುಂಬ ಬೆಳಿಗ್ಗೆ ಆಗೋದು ಹಾಗೆ. ಇವಾಗ ಡೇ ಟೈಮಲ್ಲಿ ಸಹ ಅಟ್ಯಾಕ್ ಆಗ್ತಾ ಉಂಟು. ಕರಡಿಗೋಡಲ್ಲಿ ಆಗಿರೋ ಅಟ್ಯಾಕು ಒಂದು ಐದೂವರೆ ಗಂಟೆ ಸಂಜೆ, ಮತ್ತು ಅಲ್ಲಿ ಲೋ ತಿತಿಮತಿಯಲ್ಲಿ ಆಗಿರೋ ಅಟ್ಯಾಕು ಅದು ಬೆಳಿಗ್ಗೆ ಎಂಟೂವರೆ ಗಂಟೆಗೆ. ಸೊ ಇದ್ರಕ್ಕೆಲ್ಲ ಹೀಗೆ ಹಾಕ್ಕೊಂಡಿದ್ರೆ ಇನ್ನೊಂದು ಕೆಲವು ವರ್ಷದಲ್ಲಿ ನಮಗೆ ಕಾಫಿ ತೋಟದಲ್ಲಿ ಕಾರ್ಮಿಕರು ಕೆಲಸಕ್ಕೆ ಸಹ ಬರೋದಿಲ್ಲ ಬರೋದಿಲ್ಲ ಅಂತ ಒಂದು ಸಿಚುವೇಶನ್ ಬರುವ ಚಾನ್ಸ್ ಇದೆ. ಸೊ ಇದಕ್ಕೆ ಏನು ಮಾಡಬೇಕೆಂದರೆ, ಇದಕ್ಕೆ ಒಂದು ಟೋಟಲ್ ಒಂದು ಸೊಲ್ಯೂಷನ್ ಬೇಕು. ಸುಮ್ಮನೆ ಒಂದು ಕಾಲರ್ ಮಾಡೋದು, ಅಲ್ಲಿ ಟ್ರೆಂಚು, ಇಲ್ಲಿ ಅದು ಫೆನ್ಸ್ ಇಟ್ಕೊಂಡು ಮಾಡ್ಕೊಂಡಿದ್ರೆ ನಾವು ನೋಡ್ದಂಗೆ ಕಳ್ ಕೆಲವು ಕೈದೊಂದು ಕಳೆದೊಂದು ಇಪ್ಪತ್ತು ವರ್ಷದಿಂದ ಈ ಪ್ರಾಬ್ಲಮ್ ಇನ್ನೂ ಹೆಚ್ಚಾಗ್ತಾ ಉಂಟು, ಕಡಿಮೆ ಆಗ್ತಾ ಇಲ್ಲ. ಸೊ ಇದಕ್ಕೆ ಏನು ಮಾಡಬೇಕು ಅಂತ ನಮಗೆ ಕೆಲವು ನಾವು ಸೇರಿಕೊಂಡು ಒಂದು ಕೆಲವು ಐಡಿಯಾಸ್ ಇದೆ. ಸೊ ಈ ಐಡಿಯಾಸ್ ತಗೊಂಡು ನಾವು ಮಾನ್ಯ ನಮ್ಮ ಅರಣ್ಯ ಮಂತ್ರಿ ಹತ್ರ ಹೋಗಬೇಕು. ಮತ್ತು ಅವ್ರ ಜ ನಮ್ಮ ಜೊತೆಲಿ ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಶ್ರೀ ಪೊನ್ನಣ್ಣ ಅವರು ಮತ್ತು ಶ್ರೀ ಮಂತರ್ಗೌಡ ಅವರು ಬರಬೇಕು. ಮತ್ತು ಅಲ್ಲಿ ಸೀನಿಯರ್ ಫಾರೆಸ್ಟ್ ಆಫೀಸರ್ ಇದ್ದರೆ ಅವ್ರ ಜೊತೆಲಿ ಡಿಸ್ಕಷನ್ ಮಾಡಿ ನಾವು ಏನೆಲ್ಲ ಹೇಳ್ತಾ ಉಂಟು ಹೇಳ್ತಾ ಇದ್ದೀವಿ, ಇದೆಲ್ಲ ಇಂಪ್ಲಿಮೆಂಟ್ ಆದರೆ ಇನ್ನೊಂದು ಮೂರು ವರ್ಷದಲ್ಲಿ ಪ್ರಾಬ್ಲಮ್ ಸುಮಾರು ಕಡಿಮೆ ಆಗ್ತದೆ ಅಂತ ನಾವು ನಮ್ಮದು ಇದಿದೆ. ಸೊ ಸದ್ಯಕ್ಕೆ ನಾನು ಈ ಮ್ಯಾಪ್ದು ಒಂದು ಸ್ವಲ್ಪ ಹೆಲ್ಪ್ ತಗೊಂಡು ಏನು ನಮ್ಮದು ಐಡಿಯಾ ಇದೆ ಅಂತ ತಮಗೆ ತಿಳಿಸ್. ಕಾಫಿ ತೋಟ ಮತ್ತು ಇಲ್ಲಿಗೆ ಬರಲಿಕ್ಕೆ ಸಾಧ್ಯ ಇರೋದಿಲ್ಲ.
ನಾರ್ತ್ ಆಫ್ ಕಾವೇರಿ ಇಲ್ಲಿ ಇ- ಇದು ಇಲ್ಲಿ ಬರ್ತದೆ, ಈ ಭೀಮನಕಟ್ಟೆ ಡ್ಯಾಮ್ ಮತ್ತು ಈ ಇಲ- ಇಲಾಖೆ ಇದು. ಮತ್ತು ಈ ಈ ಟ್ರೆಂಚಸ್ ಮತ್ತು ಇದು ಟ್ರೆಂಚು ಮತ್ತು ರೈಲ್ವೆ ಬ್ಯಾರಿಕೇಡ್ ಎಲ್ಲ ಆಗಿ ಇದು ಫುಲ್ ಬಂದೋಬಸ್ತ್ ಆಗಿ ಆಗಬೇಕು. ರೈಲ್ವೆ ಬ್ಯಾರಿಕೇಡ್ ಭಾಳ ಇಂಪಾರ್ಟೆಂಟ್. ಇನ್ನೊಂದು ವಿಷಯ ಅಂದರೆ, ಇವಾಗ ಆನೆ ಅರಣ್ಯದಿಂದ ಬರ್ತದೆ ಹೊರಗಡೆ. ಹೊರಗಡೆ ಬರುವಾಗ ಅದಕ್ಕೆ ಕೆಲವು ಒಂದೊಂದು ಜಾಗ ಸಿಗ್ತದೆ. ಅದರಲ್ಲಿ ಅದು ಡೇ ಟೈಮ್ ಅದು ಜಾಗದಲ್ಲಿ ಇರುತ್ತೆ. ಅದು ಯಾವ ಜಾಗ ಅಂದರೆ ಕೆಲ ದೇವರ ಕಾಡು ಮತ್ತು ಕೆಲವು ಜಾಗದಲ್ಲಿ ಅದು ಲೀಗಲ್ ಕಾಂಪ್ಲಿಕೇಶನ್ ಆಗಿ ಅದರಲ್ಲೆಲ್ಲ ಕಾಫಿ ತೋಟ ಕಾಡು ಬಿಟ್ಟು ಹೋಗಿದೆ. ಇವಾಗ ನಮ್ಮ ಹತ್ತೂರು ಗ್ರಾಮದಲ್ಲಿ ಒಂದು ತುರ್ಕ ಕಾಡು ಅಂತ ಒಂದು ಇಪ್ಪತ್ತು ಏಕರು ಜಾಗ ಇದೆ, ಅದು ಫುಲ್ ಕಾಡು ಬಿಟ್ಟು ಹೋಗ್ಬಿಟ್ಟಿದೆ. ಸೊ ಆನೆ ಅದರೊಳಗೆ ಸೇರಿಕೊಂಡು ಮತ್ತೆ ರಾತ್ರಿ ಹೊರಗಡೆ ಬರೋದು, ಮತ್ತೆ ವಾಪಸ್ ಹೋಗೋದು. ಸೊ ಅಲ್ಲಿ ಅದಕ್ಕೆ ಒಂದು ಹೈಡಿಂಗ್ ಪ್ಲೇಸ್ ಸಿಗ್ತದೆ. ಸೊ ಯಾವುದೆಲ್ಲ ಮತ್ತೆ ಇಲ್ಲಿ ಪೊನ್ನಂಪೇಟೆಯಲ್ಲಿ ಶಾನೂರು ಇದ್ದಾರೆ, ಅಲ್ಲಿ ಒಂದು ಎರಡು ಮೂರು ಹಿಂಗೆ ಕಾಫಿ ತೋಟ ಇದೆ, ಫುಲ್ ಕಾಡು ಬಿಟ್ಟು ಹೋಗ್ಬಿಟ್ಟಿದೆ. ಮತ್ತು ಇನ್ನೊಂದು ಪಿಂಟೋ ಎಸ್ಟೇಟ್ ಅಂತ ಬರ್ತದೆ, ಅದು ಈ ಪಾಲಿಬೆಟ್ಟ ಏರಿಯಾ ಹತ್ರ, ಸಾರಿ, ಸಿದ್ದಾಪುರ್, ಈ ಸಿದ್ದಾಪುರ್ ಏರಿಯಾ ಹತ್ರ ಒಂದು ಪಿಂಟೋ ಎಸ್ಟೇಟ್, ಹೊಸಕೇರಿದು ಹತ್ರ. ಸೊ ಅಲ್ಲಿ ಒಂದು ಹೈಡ್ ಮಾಡಿ ಅಲ್ಲಿ ಸುಮಾರು ಇಲ್ಲಿ ಈ ಸೋಮ ಇಲ್ಲಿ ಈ ಕುಶಾಲನಗರ ಏರಿಯಾ ಇದರಲ್ಲಿ ಗಲಾಟೆ ಮಾಡ್ತಾ ಉಂಟು ಆನೆಗಳು. ಸೊ ಎಲ್ಲಿ ಆ, ಈ ದೇವರ ಕಾಡಿದೆ, ಅದನ್ನ ಅದು ಫಾರೆಸ್ಟ್ ಏರಿಯಾ, ಅದನ್ನ ಅದರೊಳಗೆ ಹೋಗಿ ನಾವು ಕ್ಲಿಯರ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಅದರದ್ದು ಸುತ್ತ ಏನು ಮಾಡಬೇಕು, ಆನೆನ ಅಲ್ಲಿಂದ ಬೆಳೆಸ್ಬಿಟ್ಟು ಅದ್ರ ಸುತ್ತ ರೈಲ್ವೆ ಬ್ಯಾರಿಕೇಡ್ ಅಥವಾ ಸಾರಿ ಇದು ಇ ಪಿ ಟಿ ಮತ್ತು ಸೋಲಾರ್ ಫೆನ್ಸಿಂಗ್ ಹಾಕಿ ಅದನ್ನ ಭದ್ರ ಮಾಡಬೇಕು. ಮತ್ತು ಎಲ್ಲಿ ಎಲ್ಲಿ ಯಾವ ಜಾಗದಲ್ಲಿ ಇದು ಕಾಫಿ ತೋಟ ಕಾಡು ಬಿಟ್ಟಿದೆ, ಅದು ಡಿ ಸಿದು ಆದೇಶದಲ್ಲಿ ಗ್ರಾಮ ಪಂಚಾಯತು ಅದನ್ನ ಫುಲ್ ಅದನ್ನ ಕ್ಲಿಯರ್ ಮಾಡಬೇಕು. ಮತ್ತು ಅಲ್ಲಿ ಅವ್ರದ್ದು ಕೇಸ್ ಆಗ್ತಾ ಇರಲಿ, ಅದರಲ್ಲಿ ಕಾಡು ಬಿಟ್ಟು ಮತ್ತೆ ಜನರಿಗೆ ಅದು ಡೇಂಜರ್ ಆಗೋಕ್ಕೂ ಆಗೋಕ್ಕೆ ಅವಕಾಶ ಕೊಡಬಾರ್ದು. ಮತ್ತು ಇನ್ನೊಂದು ಭಾಳ ಇಂಪಾರ್ಟೆಂಟ್ ಅಂದರೆ ಎಲಿಫೆಂಟ್ ಕಾರಿಡಾರ್. ಕಾರಿಡಾರ್ ಅಂದರೆ ಎಲಿಫೆಂಟ್ ಅದು ಆನೆ ಹೋಗೋ ಬರೋ ಬಡ್ಡೆ. ಸೊ ಅದು ಯಾವುದಾದ್ರು ಕಾರಣಕ್ಕೆ ಬ್ಲಾಕ್ ಆಗಿಬಿಟ್ಟಿದೆ. ಸೊ ಅದು ಬ್ಲಾಕ್ ಆಗುವಾಗ ಆನೆ ಆಚೆ ಈಚೆ ಹೋಗ್ಬಿಡ್ತದೆ. ಸೊ ಒಂದು ಭಾಳ ಮುಖ್ಯವಾಗಿ ಒಂದು ಕಾರಿಡಾರ್ ಇದೆ ಇಲ್ಲಿ, ಬೇಗೂರು ಬೊಮ್ಮಗಿರಿ ಕಾರಿಡಾರ್, ಇಲ್ಲಿ ಕುಟ್ಟ ಏರಿಯಾದಲ್ಲಿ. ಸೊ ಇಲ್ಲಿ ಒಂದು ಫೇತ್ ಎಸ್ಟೇಟ್, ಇಲ್ಲಿ ಹೂವಿನಕಾಡು ಎಸ್ಟೇಟ್, ಮತ್ತು ಕೇರಳ ಸೈಡಲ್ಲಿ ಒಂದು ನರಿಕಲ್ ಎಸ್ಟೇಟ್ ಇದಿದೆ. ಸೊ ಇದು ಎಲ್ಲ ಕ್ಲಿಯರ್ ಆಗಿ ಅದು ಫುಲ್ ಫುಲ್ಲು ಅಲ್ಲಿ ಫೆನ್ಸ್ ಗಿನ್ಸ್ ಹಾಕಿ ಭಾಳ ಆನೆಗೆ ಬ್ಲಾಕ್ ಮಾಡಿ, ಸೊ ಆನೆ ಬೇರೆ ಜಾಗಕ್ಕೆ ಹೋಗ್ತದೆ.
ಅದು ನಾಗರಹೊಳೆಯಿಂದ ಈ ಬ್ರಹ್ಮಗಿರಿ, ಇದು ಈ ನಾಗರಹೊಳೆಗೆ ಬೇಸಿಗೆ ಟೈಮಲ್ಲಿ ಯಾವಾಗ ನೀರಿಲ್ಲ, ಸೊ ನಾಗರಹೊಳೆಯಿಂದ ಅವರು ಇಲ್ಲಿಗೆ ಹೋಗಿ ಬರ್ತಾರೆ, ಇಲ್ಲಿ ಬ್ರಹ್ಮಗಿರಿ ವೈಲ್ಡ್ ಲೈಫ್. ಇಲ್ಲಿ ತುಂಬ ಇಲ್ಲಿ ನೀರು ಸಿಗ್ತದೆ. ಯಾವಾಗ ತುಂಬ ಮಳೆಗಾಲ ಆಗ್ತದೆ, ಇಲ್ಲಿಂದ ವಾಪಸ್ಸು ನಾಗರಹೊಳೆಗೆ ಬರ್ತದೆ. ಸೊ ಈ ಬಟ್ಟೆ ಬ್ಲಾಕ್ ಆಗಿಬಿಟ್ಟಿದೆ. ಸೊ ಇದನ್ನು ತೆರೆದು ಈ ಕಾಫಿ ತೋಟನ ಗೌರ್ಮೆಂಟ್ ಎಕ್ವೈರ್ ಮಾಡಿ ಅದರಲ್ಲಿ ಕಾರಿಡಾರ್ ಮಾಡಿ, ಐಡಿಯಲಿ ಒಂದು ಒಂದು ಕಿಲೋಮೀಟರ್ ಅಗಲ ಇರಬೇಕು ಅಥವಾ ಅಟ್ಲೀಸ್ಟ್ ಮಿನಿಮಮ್ ಅರ್ಧ ಕಿಲೋಮೀಟರ್. ಇದನ್ನ ಎಕ್ವೈರ್ ಮಾಡಿ ಆ ಆನೆಗೆ ಫ್ರೀ ಮೂವ್ಮೆಂಟ್ ಕೊಟ್ಟರೆ ಇಲ್ಲಿ ಸುಮಾರು ಆನೆ ಗಲಾಟೆ ಇದು ಕಡಿಮೆ ಆಗ್ತದೆ.
ಗೋಷ್ಠಿಯಲ್ಲಿ ಎನ್ವಿರಾನ್ಮೆಂಟ್ ಅಂಡ್ ಹೆಲ್ತ್ ಫೌಂಡೇಶನ್ನ ಪ್ರಮುಖರಾದ ಶ್ಯಾಮ್ ಬೋಪಯ್ಯ, ಗೋಪಿನಾಥ್ ಹಾಗೂ ಕಾಳಯ್ಯ ಪಾಲ್ಗೊಂಡಿದ್ದರು.